ಜನರಿಗೆ ಮಣ್ಣಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನು ಜನರಿಗೆ ಅವರ ಬಳಿಗೆ ತಗೊಂಡು ಹೋಗಬೇಕಾಗಿದೆ.
ಏನು ಯಾರು ಬಡ ಜನಗಳಾಗಲಿ ಮಧ್ಯವರ್ತಿ ಜನಗಳಾಗಿ ಬದುಕೋಕ್ಕೆ ಭಾಳ ಕಷ್ಟ ಆಗ್ತಾಯಿದೆ.
ಸರ್ಕಾರದಲ್ಲಿ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ, ಅಭಿವೃದ್ಧಿ ಕಾರ್ಯಗಳಿಗೆ ಯಾವ MLA ಅವರುಗಳು ಸಹ 1 ರೂಪಾಯಿ ದುಡ್ಡನ್ನು ಕೊಟ್ಟಿಲ್ಲ ಇವರು.
ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಭಾರತೀಯ ಜನತಾ ಪಕ್ಷ ಏನು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯವನ್ನು ಬಯಲಿಗೆಳೆದು ಏನು ಪರಿಶಿಷ್ಟ ವರ್ಗದವ್ರ ಪರವಾಗಿ ಇದೀವಿ ಅಂತ ನಾಟಕ ಮಾಡಿಕೊಂಡು ಜನರಿಗೆ ಮಣ್ಣಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನು ಜನರಿಗೆ ಅವರ ಬಳಿಗೆ ತಗೊಂಡು ಹೋಗಬೇಕಾಗಿದೆ. ಇವತ್ತು ಜನರಿಗೆ ಗಮನಿಸಬೇಕಾಗಿದೆ. ಏನು ಪರಿಶಿಷ್ಟ ವರ್ಗಕ್ಕೆ ಮೀಸಲಾಗಿರ್ತಕ್ಕಂಥ ಹಣವನ್ನು ಅವರು ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸ್ಕೊತಾ ಇರೋದು ನಿಜಕ್ಕೂ ಭಾಳ ಶೋಚನೀಯ. ಯಾಕೆಂದರೆ ಬಡವ್ರಿಗಾಗಿ ಇರತಕ್ಕಂಥ ಹಣವನ್ನು ಬಡವರಿಗೆ ವಿನಿಯೋಗಿಸ್ಬೇಕು ವಿನಃ ಯಾವುದೋ ಬೇರೆ ಕಾರಣಕ್ಕೆ ಉಪಯೋಗಿಸೋದಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ತಮ್ಮ ಕೈಲಿ ಶಕ್ತಿ ಇಲ್ಲ, ಹಣ ಇಲ್ಲ ಅನ್ನೋ ರೀತಿಯಲ್ಲಿ ಇನ್ನೊಬ್ಬರನ್ನ ತಟ್ಟೆ ಕೈ ಹಾಕಿ ತಗೊಳ್ತಾ ಇರೋದು ಭಾಳ ಚಿಂತಿಕೆ ಮಾಡೋಂಥ ವಿಷಯ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಭಾಳ ವಿರೋಧ ವ್ಯಕ್ತಪಡಿಸೋದು ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಈ ಒಂದು ವಿಚಾರವನ್ನು ಜನರ ಬಳಿಗೆ ತಗೊಂಡೋಗಿ ಜನರಿಗಾಗಿರ್ತಕ್ಕಂಥ ಅನ್ಯಾಯವನ್ನು, ಮೋಸವನ್ನು, ಈ ಸಿದ್ದರಾಮಯ್ಯ ಮಾಡ್ತಕ್ಕಂಥ ಕೆಟ್ಟ ಪರಿಸ್ಥಿತಿಯನ್ನು ನಾವು ಜನರಿಗೆ ತಿಳಿಸಿ ಇದ್ರ ಬಗ್ಗೆ ಪ್ರತಿಭಟನೆ ಮಾಡೋದಷ್ಟೇ ಅಲ್ಲ, ಇದ್ರ ಬಗ್ಗೆ ನ್ಯಾಯ ಸಿಗೋತಕ್ಕ ಹೋರಾಟವನ್ನು ಮಾಡ್ತೀವಿ ಅಂತ ನಮ್ಮ ವಿಜಯನಗರ ಪಕ್ಷದ ವಿಜಯನಗರ ಮಂಡಳದಿಂದ ಎಲ್ಲ ನಾಯಕರು ಇದು ಬಂದಿದ್ದೀವಿ, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಇಡೀ ಪಕ್ಷ ಇದನ್ನು ವಿರೋಧಿಸ್ತಾ ಇದೆ. ಸಿದ್ದರಾಮಯ್ಯ ಪಕ್ಷ ಇವತ್ತಾದ್ರು ಎಚ್ಚೆತ್ತುಕೊಳ್ಳದೆ ಹೋದರೆ ಈ ನಾಟಕವನ್ನು, ಈ ದೊಂಬರಾಟವನ್ನು ಬಿಟ್ಟು ಜನರಿಗೆ ಸಿಗಬೇಕಾದ ನ್ಯಾಯವನ್ನು ಕೊಡಲಿ ಅಂತ ನಾನು ಬೇಡ್ಕೊಳ್ತೇನೆ ಅಷ್ಟೇ.
ಇವತ್ತು BJP ವತಿಯಿಂದ ದಲಿತರ ಹಣವನ್ನು ದುರುಪಯೋಗ ಮಾಡಿದಂಥ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ನಮ್ಮ ಎಲ್ಲ ಕಾರ್ಯಕರ್ತರುಗಳು ಅಂದ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಜನಗಳ ಮೇಲೆ ಏರ್ತಕ್ಕಂಥ ಬೆಲೆಗಳು, ಏರ್ತಕ್ಕಂಥ ಏನು ಯಾರು ಬಡ ಜನಗಳಾಗಲಿ ಮಧ್ಯವರ್ತಿ ಜನಗಳಾಗಿ ಬದುಕೋಕ್ಕೆ ಭಾಳ ಕಷ್ಟ ಆಗ್ತಾಯಿದೆ. ಇವತ್ತು ನೋಡಿದ್ರೆ ಇವತ್ತು ವಿದ್ಯುತ್ ಬಿಲ್ಲನ್ನು 400ರಿಂದ 800% ಜಾಸ್ತಿ ಮಾಡಿದ್ದಾರೆ. ಇದನ್ನು ಈಗ ಹೇಗನಾಗಿದೆ, ಸರ್ಕಾರಕ್ಕೆ ಯಾರು ಕೇಳಿದಂಥ ರೀತಿ ಆಗೋಗಿದೆ. ಹಾಗಾಗಿ ಇವತ್ತು ಮಧ್ಯಭಾಗದಲ್ಲಿ ನಮ್ಮ BJP ಪಕ್ಷದ ಎಲ್ಲ ನಾಯಕರುಗಳು ದಲಿತರ ಉದ್ಧಾರಕ್ಕಾಗಿ ಇಟ್ಟಂಥ, ದಲಿತರ ಏಳಿಗೆಗಾಗಿ ಇಟ್ಟಂಥ ಹಣವನ್ನು ದುರುಪಯೋಗ ಪಡಿಸಿರೋದಕ್ಕಾಗಿ ನಮ್ಮ BJP ಪಕ್ಷದವರು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ.
ಇದೇ ತರ ಅನ್ಯಾಯ ಆದ್ರೆ ಮುಂದಿನ ನಡೆ ಏನು BJP?
ಈಗ ನಮ್ಮ ನಾಯಕರುಗಳು ಏನು ನಿರ್ಧಾರ ಮಾಡ್ತಾರೆ ಅದ್ರ ಮೇಲೆ ಎಲ್ಲವೂ ನಿಂತಿದೆ. ಕಾರ್ಯಕರ್ತರ ನಿರ್ಧಾರ ಎಲ್ಲ ಹೋಬಳಿ ಮಟ್ಟದಿಂದ ಹಿಡಿದು ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲೂ ಪ್ರತಿಭಟನೆ ಮಾಡಬೇಕು ಅನ್ನೋದು ಈಗಾಗಲೇ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ. ಈ ನಮ್ಮ BJP ನಾಯಕರು ಏನು ನಿರ್ಧಾರ ತಗೋತಾರೆ ಅದಕ್ಕೆಲ್ಲ ನಮ್ಮ ಕಾರ್ಯಕರ್ತರು ಬೀದಿಗೆ ನಿಂತು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಈಗ ನಮ್ಮ ನಾಯಕರುಗಳು ಏನು ಹೇಳ್ತಾ ಇದ್ದಾರೆ, ಶ್ವೇತಪತ್ರ ಹೊರಡಿಸಿ ಅಂತ. ಯಾಕೆ ಇನ್ನೂವರೆಗೂ ಶ್ವೇತಪತ್ರ ಹೊರಸೋಕ್ಕಾಗಿಲ್ಲ? ಈಗ ನೀವು ಫ್ರೀ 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 ಅಂತ ಹೇಳಿ ದುಡಿತಕ್ಕಂಥ ಜನರ ಹಣವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಾ. ನಾವು ಏನು ಕಷ್ಟಪಟ್ಟು ದುಡಿದಂಥ ಜನಗಳನ್ನು ಫ್ರೀಯಾಗಿ ಕೊಡುವಂಥದ್ದಕ್ಕೆ ನಿಮ್ಗೆ ಏನು ಹಕ್ಕಿದೆ? ನಾವು ಇಲ್ಲಿ ಟ್ಯಾಕ್ಸ್ ಕಟ್ಟುವಂಥವ್ರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ದುಡಿಯುವಂಥವ್ರು ದುಡಿತಾನೆ ಇದ್ದಾರೆ. ನಿರುದ್ಯೋಗಿಗಳಿಗೆ ಕೆಲಸ ಸೃಷ್ಟಿ ಇವತ್ತವರೆಗೂ ಒಂದಾಗಿಲ್ಲ. ನಿರುದ್ಯೋಗಿಗೆ ಕೆಲಸ ಕೊಡಿ, ಓದ್ದವ್ರಿಗೆ ಕೆಲಸ ಕೊಡಿ. ನಾವೇನು ಹೇಳೋದೇನೆಂದರೆ ಈ ಸರ್ಕಾರ ನಮ್ಗೆ ಮಾಡಬೇಕು, ಜನಕ್ಕೆ ಮಾಡಬೇಕಾಗಿರೋದು ವಿದ್ಯಾವಂತರಿಗೆ ವಿದ್ಯೆ ಕೊಡುವಂಥದ್ದು, ಮೆಡಿಕಲ್ ಕೊಡುವಂಥದ್ದು ಮಾಡಿ ಸಾಕು. ಜನ ಅವರೇ ಅವರೇ ಉದ್ಧಾರ ಆಗೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ಕೊಳ್ತಾರೆ ಅನ್ನೋದು ನಮ್ಮ ಭಾವನೆ.
ಸರ್, ಇವತ್ತು ರಾಜ್ಯದಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಬಿಟ್ಟು ರಾಜ್ಯ ಅಧೋಗತಿಗೆ ಹೋಗ್ಬಿಟ್ಟಿದೆ, ಗೊತ್ತಾಯ್ತಲ್ವಾ? ಸರ್ಕಾರದಲ್ಲಿ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ, ಅಭಿವೃದ್ಧಿ ಕಾರ್ಯಗಳಿಗೆ ಯಾವ MLA ಸಹ 1 ರೂಪಾಯಿ ದುಡ್ಡನ್ನು ಕೊಟ್ಟಿಲ್ಲ. ಇವರು ಗ್ಯಾರಂಟಿ ದುಡ್ಡು, ಟ್ಯಾಕ್ಸ್ ಪೇಯರ್ ದುಡ್ಡನ್ನು ಪುಕ್ಸಟ್ಟೆ ಕೊಡೋಕೆ ಇವ್ರು ಯಾರು? ಇವರು ಏನು ಸರ್ಕಾರದ ರೂಲ್ ಇದೆಯಾ ಫ್ರೀಯಾಗಿ ಕೊಡಬೇಕು ಅಂತ? ಕೊಡಬೇಕು, ಅದು ಯಾರಿಗೆ? ಇಲ್ಲ ಏಜ್ ಆಗಿರೋರು ಕೊಡಬೇಕು, 60 ವರ್ಷ ಮೇಲ್ಪಟ್ಟಿರೋರು ಕೊಡಬೇಕು, ಇಲ್ಲ ತುಂಬ ಕಾಯಿಲೆ ಇರೋಂಥವ್ರಿಗೆ ಅವು ಫ್ರೀಯಾಗಿ ಕೊಡಲಿ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ.
ತಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ಪ್ರತಿಭಟನೆ ಹಮ್ಮಿಕೊಂಡಿರೋದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೊಡ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳೇನಿದೆ, ಆ 5 ಯೋಜನೆಗಳನ್ನು ಕೊಟ್ಟು ನಮ್ಮ ರಾಜ್ಯನ ಅಧೋಗತಿಗೆ ತಳ್ತಾ ಇದ್ದಾರೆ. ಶ್ರೀಲಂಕಾ ದೇಶ ಏನಾಯಿತು ಆ ಪರಿಸ್ಥಿತಿಗೆ ನಮ್ಮ ಕರ್ನಾಟಕ ಬರುತ್ತೆ ಇವತ್ತು. ಏಕೆಂದರೆ ಟ್ಯಾಕ್ಸ್ ಪೇಯರ್ಸು ಕೊಡೋದು ಏನಕ್ಕೆ? ರಾಜ್ಯ ಅಭಿವೃದ್ಧಿ ಆಗಲಿ, ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಲಿ, ಅವ್ರು ಸಿವಿಕ್ ಕಮ್ಯುನಿಟೀಸ್ ಎಲ್ಲ ಕೊಡಲಿ ಅಂತ ನಾವು ಟ್ಯಾಕ್ಸ್ ಕಟ್ತಾ ಇರೋದು. ಇವರು ನಾವು ಕಟ್ಟಿರೋ ಟ್ಯಾಕ್ಸ್ ಎಲ್ಲ ತೊಗೊಂಡೋಗ್ಬಿಟ್ಟು ಪುಕ್ಷಟೆ ತಿನ್ನೋರಿಗೆ ಫ್ರೀಯಾಗಿ ಕೊಟ್ಕೊಂಡು ಹೋದ್ರೆ ಎಷ್ಟು ದಿನ ಅಂತ ಕೊಡ್ತೀರಾ ನೀವು? ಏನು ಮಾಡಿದ್ದೀರ ನೀವು 2 ವರ್ಷದಿಂದ? ಏನೂ ಮಾಡಿಲ್ಲ. ಇದೇ ಥರ ಕೊಟ್ಕೊಂಡೈತೆ ರಾಜ್ಯ ಅಂತೂ ಅಧೋಗತಿಗೆ ಬಂದ್ಬಿಟ್ಟು ಭಿಕ್ಷೆ ಬೇಡ ಪರಿಸ್ಥಿತಿಗೆ ಬರುತ್ತೆ, ಗೊತ್ತಾಯ್ತಲ್ಲ? ಆದ್ರಿಂದ ಈ ಕೊಡ್ತಕ್ಕಂಥ ಏನು ಯೋಜನೆಗಳಿದೆ ಅದನ್ನು ಸ್ಟಾಪ್ ಮಾಡಿ. ಪಬ್ಲಿಕ್ ಏನು ಕೇಳಿಲ್ಲ, ನಮಗೆ ಪುಕ್ಷಟೆ ಕೊಡಿ ಅಂತ ಏನು ಕೇಳಿಲ್ಲ. ಇವ್ರ ತೆವಲ್ಗೋಸ್ಕರ ಇವ್ರು ಮಾಡ್ಕೊಂಡಿರೋದಷ್ಟೇ. ಯಾರು ಕೇಳಿದಾರೆ ಪಬ್ಲಿಕ್ಕು ನಮಗೆಲ್ಲ ಫ್ರೀ ಕೊಡು ಅಂತ ಕೇಳಿದಾರಾ? ಯಾರೂ ಕೇಳಿಲ್ಲ. ನಾವು ಟ್ಯಾಕ್ಸ್ ಕಟ್ತೀವಿ, ನಮ್ಗೆ ಅನುಕೂಲ ಮಾಡ್ಕೊಡಿ, ಸಾರ್ವಜನಿಕ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ. ಇವತ್ತು SC ST ಫಂಡ್ಗಳನ್ನ ಅವ್ರು ರಿಸರ್ವೇಷನ್ದಲ್ಲಿ ಕೊಟ್ಟಿದ್ದ ದುಡ್ಡನ್ನ ತೆಗೆದು ಪುಕ್ಷಟೆ ಭಾಗ್ಯದವ್ರು ಕೊಡ್ತಾ ಇದ್ದಾರೆ. ಯಾಕೆ ಕೊಡಬೇಕು? ಅದಕ್ಕೆ ರಿಸರ್ವೇಷನ್ ಇಟ್ಟ ಮೇಲೆ ಅವ್ರವ್ರಿಗೆ ಕೊಡಬೇಕಲ್ವಾ? ಅದನ್ನು ತೆಗೆದ್ಬಿಟ್ಟು ಎಲ್ಲ ಇಲಾಖೆಗಳಿರ್ತಕ್ಕಂಥ ದುಡ್ಡನ್ನು ಫಂಡ್ ತೆಗೆದ್ಬಿಟ್ಟು ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಯೋಜನೆಗಳಿಗೆ. ಇದನ್ನು ಕೊಡಬೇಡ್ದು, ಇದನ್ನ ನಿಲ್ಲಿಸಬೇಕು ಅಂತ ನಮ್ಮ ಹೋರಾಟ ಅಷ್ಟೇ.